ಈಗ ಇವಾಗ ಇದು ಅನ್ಬಾಕ್ಸಿಂಗ್ ಮಾಡೋಣ. ಈಗ ಪಾರ್ಸೆಲ್ ಬಂದಿದೆ. ನಾನೀಗ ಆಲ್ರೆಡಿ ಹೇಳಿದೆ ಪರ್ಪಲಲ್ಲಿ ನಾನು ಆರ್ಡರ್ ಮಾಡಿದ್ದು ಅಂತ ಹೇಳ್ಬಿಟ್ಟು. ಸೊ ಇದನ್ನು ನಿಮ್ಮ ಎದುರಿಗೆ ಅನ್ಬಾಕ್ಸಿಂಗ್ ಮಾಡೋಣ ಅಂತೇಳಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವಾಗ ಏನು ನಾನು ತರಿಸಿರ್ಬೋದು ಅಂದರೆ ಆಲ್ಮೋಸ್ಟ್ ಅಲ್ಲಿ ಸಿಗೋದೇ ಬ್ಯೂಟಿ ಪ್ರಾಡಕ್ಟ್. ಸೊ ನಾನು ತರಿಸಿರೋದು ಬ್ಯೂಟಿ ಪ್ರಾಡಕ್ಟೇ ಆಗಿರುತ್ತೆ ಅಂತ ಗೊತ್ತಾಗ್ತಾ ಇದೆ. ಎಸ್, ಪ್ಯಾಕಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಏನಪ್ಪ ಅಂತಂದರೆ, ಯಾರೇ ಆಗಲಿ ಇದನ್ನು ತೊಗೊಬೇಕಾದ್ರೆ ಸೀಲ್ ಏನಾದರೂ ಓಪನ್ ಆಗಿದ್ದರೆ ಅಥವಾ ಈ ಪ್ಯಾಕಿಂಗ್ ಏನಾದರೂ ಓಪನ್ ಆಗಿದ್ದರೆ ನೀವು ಇದನ್ನು ರಿಸೀವ್ ಮಾಡ್ಕೊಬಾರ್ದು ಯಾವುದೇ ಪಾರ್ಸಲ್ನ. ಯಾಕಂದರೆ ಅದು ರೆಸ್ಪಾನ್ಸಿಬಿಲಿಟಿ ಕಂಪ್ನಿಯವರಾಗಿರಲ್ಲ. ಅದಕ್ಕೆ ಅವರು ಸ್ಟಾರ್ಟಿಂಗಲ್ಲೇ ಹೇಳಿರ್ತಾರೆ, ನೀವು ಆರ್ಡರ್ ಮಾಡಿದ ಕೂಡಲೇ ಏನಪ್ಪ ಅಂತಂದರೆ ಏನಾದರೂ ಸೀಲ್ ಓಪನ್ ಆಗಿದ್ದರೆ ಅಥವಾ ಪ್ಯಾಕಿಂಗ್ ಓಪನ್ ಆಗಿದ್ದರೆ ನೀವು ರಿಸೀವ್ ಮಾಡ್ಕೊಬೇಡಿ ಅಂತ ಹೇಳಿ. ಎಸ್, ಎಷ್ಟು ನೀಟಾಗಿ ಪ್ಯಾಕ್ ಮಾಡಿದ್ದಾರೆ ಅಂದರೆ ಸೂಪರಾಗಿ ಮಾಡಿದ್ದಾರೆ. ಒಂಚೂರು ಯಾವುದು ಲೀಕ್ ಆಗಬಾರ್ದು ಆ ಥರ. ಇವಾಗ ಒಂದೊಂದಾಗೆ ನಾನು ತೆಗಿತೀನಿ. ಫಸ್ಟು ನಾನು ನಿಮಗೆ ತೋರಿಸ್ತೀನಿ ಲಾರಿಯಲ್ ಬ್ರ್ಯಾಂಡ್ದು ಮಾಯ್ಶ್ಚರೈಸರ್ ಇರುವಂತಹ, ಹೈಡ್ರೇಷನ್ ಇರುವಂತಹ ಒಂದು ಕಂಡೀಷ್ನರು. ಇದು ಏನು ಅಂತ ಅಂತಂದರೆ ಕಂಡೀಷ್ನರ್ ಹೇರ್ಗೆ ಯೂಸ್ ಮಾಡುವಂತಹ ಒಂದು ಕಂಡೀಷ್ನರ್ ಆಗಿದೆ. ಸೊ ಇದು ಶಾಂಪೂ. ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ, ಸೇಮ್ ಬ್ರ್ಯಾಂಡಲ್ಲೇ ತರಿಸಿದ್ದೀನಿ ಶಾಂಪೂ ಕೂಡ. ಇದು ಅಷ್ಟೇ, ಏನು ಹೇರು ಹೈಡ್ರೇಟ್ ಆಗಿರುತ್ತೋ ಅದನ್ನೆಲ್ಲ ಅದು ಕಂಪ್ಲೀಟಾಗಿ ಕರೆಕ್ಟಾಗಿ ಮಾಡುತ್ತೆ. So seventy two hours moisturising filling shampoo ಅಂತಿದೆ. ಸೊ ಇದು ಕೂಡ ಒಂದು ಗುಡ್ ಶಾಂಪೂ. ಸೊ ಹಾಗಾಗಿ ಇದನ್ನು ತರಿಸಿದ್ದೀನಿ. ಇದು ನಾನು ತರಿಸ್ತಾ ಇರೋದು ಸೆಕೆಂಡ್ ಟೈಮ್. ಆಲ್ರೆಡಿ ಒಂದೊಂದು ಬಾಟಲ್ನ ನಾನು ಖಾಲಿ ಮಾಡಿದ್ದೀನಿ ಆಲ್ರೆಡಿ. ಇದು ಸೆಕೆಂಡ್ ಟೈಮ್ ನಾನು ತರಿಸಿರೋದು. ಸೊ ನೆಕ್ಸ್ಟು ನಾನು ತರಿಸಿರೋದು ಏನಪ್ಪ ಅಂತಂದರೆ, ಎಸ್, ಎವ್ರಿ ಯೂತ್ ಬ್ರ್ಯಾಂಡ್ ಅವ್ರದ್ದು ಎವ್ರಿ ಯೂತ್ ಬ್ರ್ಯಾಂಡ್ ಅವ್ರದ್ದು ಟ್ಯಾನ್ ರಿಮೂವರ್ ತರಿಸಿದ್ದೀನಿ. ಅಂದರೆ ಚಾಕ್ಲೇಟ್ ಆ್ಯಂಡ್ ಚೆರ್ರಿ ಸ್ಕ್ರಬ್. ಇದು ಆ್ಯಕ್ಚುಲಿ ನಾನು ತರಿಸಿರೋದು ಸ್ಕ್ರಬ್ಬು. ಇದು ಏನು ಅಂತಂದರೆ ಒಂದು ಸಿಂಗಲ್ ಆರ್ಡರ್ ಮಾಡೋಕ್ಕೆ ಬರೋದಿಲ್ಲ, ಡಬಲ್ಲೇ ಆರ್ಡರ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಎರಡೆರಡು ಸೆಟ್ ಬಂದಿದೆ ನನಗೆ. ಸೇಮ್ ಇದು ಕೂಡ ಅಷ್ಟೇ ಎವ್ರಿ ಯೂತ್ ಬ್ರ್ಯಾಂಡ್ ಅವ್ರದ್ದನ್ನೇ ಫೇಸ್ ಪ್ಯಾಕ್. ಇದು ಕೂಡ ಸ್ಕ್ರಬ್ ಬಂದ್ಬಿಟ್ಟು ಫೇಸ್ಗೆ ಯೂಸ್ ಮಾಡುವಂಥದ್ದು, ಇದು ಕೂಡ ಆ ಫೇಸ್ಗೆ ಯೂಸ್ ಮಾಡುವಂತಹ ಫೇಸ್ ಪ್ಯಾಕು. ಸೊ ನೋಡಿ, ನಾನು ಹೇಳಿದೆ ಎರಡೆರಡು ಅಂತೇಳಿ. ಫೇಸ್ ಪ್ಯಾಕ್ ಎರಡು ಬಂದಿದೆ, ಎರಡು ಆರ್ಡರ್ ಮಾಡಿದ್ದೀನಿ ಒಟ್ಟಿಗೆ. ಅಂದರೆ ಡಿಸ್ಕೌಂಟ್ ಇರುತ್ತೆ. ಎಷ್ಟೆಷ್ಟು ಡಿಸ್ಕೌಂಟ್ ಅನ್ನೋದನ್ನು ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಅದೇ ಥರ ಏನು ಅಂತಂದರೆ ಇದು ಸ್ಕ್ರಬ್ಬು, ಇದು ಕೂಡ ಟ್ಯಾನ್ ರಿಮೂವ್ ಆಗುತ್ತೆ. ಫೇಸ್ ಪ್ಯಾಕ್ ಏನು ತೋರಿಸಿದ್ದೀನಿ ಅದು ಕೂಡ ಟ್ಯಾನ್ ರಿಮೂವ್ ಆಗುತ್ತೆ. ಸೊ ನೋಡಿ, ಈ ಥರ ತರಿಸಿದ್ದೀನಿ ನಾನು. ಯಾಕಂದರೆ ಯಾವಾಗಲೂ ಒಂದೇ ಬ್ರ್ಯಾಂಡ್ದು ಯೂಸ್ ಮಾಡೋದು ಬೆಸ್ಟು. ಡಿಫ್ರೆಂಟ್ ಡಿಫ್ರೆಂಟ್ ಬ್ರ್ಯಾಂಡ್ದು ಯಾವತ್ತೂ ಯೂಸ್ ಮಾಡಬಾರ್ದು ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ತರಿಸಿದ್ದೀನಿ ಗಾರ್ನಿಯರ್ ಕಂಪ್ನಿಯವ್ರದ್ದು ತರಿಸಿ ತರಿಸಿದ್ದೀನಿ ಸ್ಕಿನ್ ನ್ಯಾಚುರಲ್ಸ್ ಅಂತ ಹೇಳ್ಬಿಟ್ಟು ಬ್ರೈಟ್ ಏನಿದು ಕಂಪ್ಲೀಟ್, ಎಸ್ ಬ್ರೈಟ್ ಕಂಪ್ಲೀಟ್ ಅಂತ ಹೇಳ್ಬಿಟ್ಟು ಇದು ಬಂದ್ಬಿಟ್ಟು ಏನು ಅಂತಂದರೆ ಸಿರಮ್, ಅಂದರೆ ಗಾರ್ನಿಯರ್ ಅವರ ಸಿರಮ್ ತರಿಸಿದ್ದೀನಿ. ಸೊ ಇದು ನಾನು ತುಂಬ ಸರ್ಚ್ ಮಾಡಿ ತರಿಸಿರೋ ಅಂಥದ್ದು. ಏನಕ್ಕೆ ಅಂತಂದರೆ ವಿಟಮಿನ್ ಸಿ ಇರುವಂತಹ ಸಿರಮ್ನ ಯೂಸ್ ಮಾಡೋದ್ರಿಂದ ಫೇಸ್ಗೆ ತುಂಬ ಒಳ್ಳೆಯದು, ಅದು ಗ್ಲೋ ಕೊಡುತ್ತೆ, ಪಿಂಪಲ್ಸ್ನ ಕಮ್ಮಿ ಮಾಡುತ್ತೆ. ಹಾಗೆ ಏನಪ್ಪ ಅಂತಂದರೆ ಇದನ್ನು ಯೂಸ್ ಮಾಡೋದ್ರಿಂದ ಮತ್ತು ಸ್ಕಿನ್ ಏನಿರುತ್ತೋ ಅದನ್ನು ಸ್ಮೂತಾಗಿ ನೋಡ್ಕೊಬೋದು. ಸೊ ಹಾಗಾಗಿ ಈ ಒಂದು ಸಿರಮ್ ಕೂಡ ನಾನು ತರಿಸಿದೆ. ನೆಕ್ಸ್ಟು ಇದಿಷ್ಟು ನಾನು ಆರ್ಡರ್ ಮಾಡಿರುವಂತಹ ಪ್ರಾಡಕ್ಟು ಏನಪ್ಪ ಅಂತಂದರೆ, ಇವಾಗ ನಾನು ಏನು ಇದು ಕಂಡೀಷ್ನರ್, ಹೇರ್ ಕಂಡೀಷ್ನರ್ನ ನಾನು ಆರ್ಡರ್ ಮಾಡಿದೆ, ಹಾಗೆಯೇ ಶಾಂಪೂ you order ಮಾಡಿದೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಸ್ಕ್ರಬ್ಬು. ಅಂದರೆ ಏನು ಅಂದರೆ ಸಿಂಗಲ್ಲು ಪ್ಯಾಕ್ನ ಏನಿರುತ್ತೋ ಅದನ್ನು ಆರ್ಡರ್ ಮಾಡೋಕ್ಕಾಗೋದಿಲ್ಲ ಈ ಪರ್ಪಲ್ ಆ್ಯಪಲ್ಲಿ. ಏನಾಗುತ್ತೆ ಅಂತಂದರೆ ಸಮ್ಟೈಮ್ಸು ಸಿಂಗಲ್ ನೋಡಿ, ಈ ಪೀಸು ಸಿಂಗಲ್ ನಾವು ಆರ್ಡರ್ ಮಾಡ್ಬೋದು. ಅದೇ ಥರ ಇದನ್ನು ನಾವು ಸಿಂಗಲ್ ಆರ್ಡರ್ ಮಾಡೋಕ್ಕಾಗಲ್ಲ. ಅಂದರೆ ಒಂದು ಸಲ ನಾವು ಆರ್ಡ್ರ್ ಮಾಡಿದರೆ ಅದು ಎರಡು ಅಂತಲೇ ತೊಗೊಳತ್ತೆ, ಒಂದು ಸಿಂಗಲ್ ಅಂತ ತೊಗೊಳಲ್ಲ. ಸೊ ಹಾಗಾಗಿ ಸ್ಕ್ರಬ್ ಕೂಡ ಎರಡು ಮಾಡಿದ್ದೀನಿ, ಮತ್ತು ಫೇಸ್ ಪ್ಯಾಕ್ ಕೂಡ ನಾನು ಎರಡು ಆರ್ಡರ್ ಮಾಡಿದ್ದೀನಿ. ಆಮೇಲೆ ಏನು ಅಂತಂದರೆ ಸಿರಮ್ ಹೇಳಿದೆ ನಾನು ಇವಾಗ, ಫೇಸ್ ಸಿರಮು, ವಿಟಮಿನ್ ಸಿ ಇರುವಂತಹ ಫೇಸ್ ಸಿರಮ್, ಅದನ್ನು ಕೂಡ ಎರಡು ಆರ್ಡರ್ ಮಾಡಿದ್ದೀನಿ. ಹಾಗೆ ಏನು ಅಂತಂದರೆ ಇಷ್ಟೆಲ್ಲ ಆರ್ಡರ್ ಮಾಡಿದ್ದಕ್ಕೆ ಇದರಲ್ಲಿ ನನಗೆ ಡಿಸ್ಕೌಂಟ್ ಕೂಡ ಸಿಕ್ಕಿದೆ. ಜೊತೆಗೆ ಏನು ಅಂತ ಅಂದರೆ ಡಿಸ್ಕೌಂಟ್ ಜೊತೆಗೆ ಕಾಂಪ್ಲಿಮೆಂಟ್ರಿಯಾಗಿ ಒಂದು ಸೇಮ್ ಇವಾಗ ಏನು ಶಾಂಪು ಹೇಳಿದೆ ಅಲ್ಲ, ಇಲ್ಲಿದೆ ನೋಡಿ ಸೇಮ್ ಶಾಂಪು ಇದೆ, ಮತ್ತು ಕಾಂಪ್ಲಿಮೆಂಟ್ರಿಯಾಗಿ ನನಗೆ ಸಿಕ್ಕಿದೆ, ಒಂದು ಚಿಕ್ಕ ಪ್ಯಾಕೆಟಲ್ಲಿ ಸಿಕ್ಕಿದೆ. ಇದು ಎಷ್ಟು ಗ್ರಾಮ್ ಇದೆ ಅಂತಂದರೆ twenty five M L, sorry twenty five M L ಇದೆ. ಇಲ್ಲಿ ನೋಡಿ ಟ್ವೆಂಟಿ ಫೈವ್ ಎಮ್ ಎಲ್ ಇದೆ. ಸೊ ಎಕ್ಸ್ಪೈರಿ ಡೇಟ್ ಕೂಡ ತುಂಬ ಲಾಂಗ್ ಟೈಮ್ ಇದೆ, ಟೂ ತೌಸಂಡು ಟ್ವೆಂಟಿ ಸೆವೆನ್ ತನಕ ಇದೆ. ಆ ಥರ ಇದು ಕೂಡ ಕಾಂಪ್ಲಿಮೆಂಟ್ರಿಯಾಗಿ ಕೊಟ್ಟಿದ್ದಾರೆ. ಲಾಸ್ಟ್ ಟೈಮು ಅಷ್ಟೇ ನಾನು ಕಂಡೀಷ್ನರು ಮತ್ತು ಶಾಂಪು ಮತ್ತು ಹೇರ್ ಸಿರಮ್ನ ಏನೋ ಆರ್ಡರ್ ಮಾಡಿದಾಗ ಇದು ನನಗೆ ಕಾಂಪ್ಲಿಮೆಂಟ್ರಿಯಾಗಿ ಬಂದಿತ್ತು. ಅಂದರೆ twenty five M L shampoo same ಬ್ರ್ಯಾಂಡ್ದು ನನಗೆ ಕಾಂಪ್ಲಿಮೆಂಟ್ರಿಯಾಗಿ ಬಂದಿತ್ತು. ಈಗೂ ಕೂಡ ನಾನು ಇವೆರಡು ಮಾಡಿದೆ, ಜೊತೆಗೆ ಜಾಸ್ತಿ ನಾನು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದಕ್ಕೆ ಇದು ಕಾಂಪ್ಲಿಮೆಂಟ್ರಿಯಾಗಿ ಸಿಕ್ಕಿದೆ. ಅದ್ರ ಜೊತೆ ಇನ್ನೊಂದು ಕಾಂಪ್ಲಿಮೆಂಟ್ರಿಯಾಗಿ ಸಿಕ್ಕಿದೆ, ಮಾಮಾ ಅರ್ತ್ ಅವರ ಹೈಬಿಸ್ಕಸ್ ಹೇರ್ ಆಯಿಲ್ ಸಿಕ್ಕಿದೆ. ಅಂದರೆ ಹೇರ್ ಏನು ಡ್ಯಾಮೇಜ್ ಆಗಿರುತ್ತೋ ಅದನ್ನು ರೀಗ್ರೋತ್ ಮಾಡುತ್ತೆ. ಹಾಗೆ ಏನಪ್ಪ ಅಂತಂದರೆ ಹೇರು ತುಂಬ ರಫ್ ಆಗಿರೋದಾಗಲಿ, ಮತ್ತು ಏನು ಅಂತಂದರೆ ಹೇರ್ ಕವಲು ಹೊಡೆಯೋದು ಅಂತೀವಲ್ಲ, ಆ ಥರದ್ದು ಏನೇ ಇದ್ರೂ ಅದನ್ನೆಲ್ಲ ಇದು ರಿಮೂವ್ ಮಾಡುತ್ತೆ. ಮತ್ತು ಹೈಬಿಸ್ಕಸ್ ದಾಸವಾಳ ಅಂತಂದ್ರೇ ಹೇರ್ ಗ್ರೋತ್ಗೆ, ಹೇರ್ ಶೈನ್ ಮಾಡೋದಕ್ಕೆ, ಹೇರ್ ಸ್ಮೂತ್ ಮಾಡಲಿಕ್ಕೆ ತುಂಬ ಒಳ್ಳೆಯದು. ಮತ್ತು ಮಾಮಾ ಅರ್ಥದ್ದು ಬ್ರ್ಯಾಂಡು ತುಂಬ ಚೆನ್ನಾಗಿದೆ, ಸುಮಾರು ಜನ ಯೂಸ್ ಮಾಡಿದ್ದಾರೆ. ಬಟ್ ಇದನ್ನು ನಾನು ಫಸ್ಟ್ ಟೈಮ್ ಯೂಸ್ ಮಾಡಬೇಕು. ಸೊ ಮಾಡಿಬಿಟ್ಟು ಹೇಗಿದೆ ಅನ್ನೋದು ರಿಸಲ್ಟ್ ನಾನು ಖಂಡಿತ ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಸೊ ಇದು ಕೂಡ ನನಗೆ ಕಾಂಪ್ಲಿಮೆಂಟ್ರಿಯಾಗಿ ಸಿಕ್ಕಿರೋದು. ಇದ್ರ ಪ್ರೈಸ್ ಬಂದ್ಬಿಟ್ಟು ಎಷ್ಟಿದೆ? ನೈಂಟಿ ನೈನ್ ರುಪೀಸ್ ಇದೆ ಇಷ್ಟು ಚಿಕ್ಕ ಬಾಟ್ಲಿಗೆ. ನೈಂಟಿ ನೈನ್ ರುಪೀಸ್ ಇದೆ ಈ ಒಂದು ಚಿಕ್ಕ ಬಾಟ್ಲಿಗೆ. ಆದರೆ ನನಗೆ ಇದು ಸಿಕ್ಕಿರೋದು ಕಾಂಪ್ಲಿಮೆಂಟ್ರಿಯಾಗಿ ಫ್ರೀಯಾಗಿ ಸಿಕ್ಕಿದೆ. ಅಂದರೆ ನಾನು ಏನು ಇಷ್ಟೆಲ್ಲ ಆರ್ಡರ್ ಮಾಡಿದೆ ಅಲ್ವಾ, ಸೊ ಅದಕ್ಕೆ ನಂಗೆ ಸಿಕ್ಕಿರೋಂತಹ ಕಾಂಪ್ಲಿಮೆಂಟ್ರಿ ಇವೆರಡು. ಸೊ ಇದೆಲ್ಲ ನಾನು ಆರ್ಡರ್ ಮಾಡಲಿಕ್ಕೆ ನನಗೆ ಎಷ್ಟು ಪ್ರೈಸ್ ಆಯಿತು ಅಂತ ಅಂದರೆ ಕಂಪ್ಲೀಟಾಗಿ ಒಂಬೈನೂರ ಮೂವತ್ತೆಂಟು ರೂಪಾಯಿ ನನಗೆ ಇದು ಬಿಲ್ ಆಗಿರೋದು. ಅಂದರೆ ಒಂಬೈನೂರ ಮೂವತ್ತೆಂಟು ರೂಪಾಯಿ ನನಗೆ ಬಿಲ್ ಆಗಿದೆ ಇದ್ರದ್ದು, ಅಂದರೆ ಎಲ್ಲದು ಸೇರಿ. ಸೊ ನನಗೆ ಇದು ಗುಡ್ ಅಂತ ಅನ್ನಿಸ್ತು ಈ ಪ್ರೈಸಲ್ಲಿ. ಏನಕ್ಕೆ ಅಂತಂದರೆ ಈಗ ಏನಾಗುತ್ತೆ, ಇದು ಒಂದೇ ನಾನು ಜಸ್ಟ್ ಇದೊಂದೇ ಏನು ಟ್ಯಾನ್ ರಿಮೂವರ್ ಪ್ಯಾಕ್ನ ನಾನು ಮೆಡಿಕಲ್ ಸ್ಟೋರಲ್ಲೋ ಅಥವಾ ಸಿಂಗಲ್ ಬೇರೆ ವೆಬ್ಸೈಟಲ್ಲಿ ಹೋಗಿ ಇದೊಂದೇ ಆರ್ಡ್ರ್ ಮಾಡ್ತೀನಿ ಅಂತಂದರೆ one ten rupees one ten rupees ಇದೆ ಒಂದಕ್ಕೆ. ಅಲ್ಲಿಗೆ ಎರಡಕ್ಕೆ ಎಷ್ಟಾಗತ್ತೆ? ಟೂ ಟ್ವೆಂಟಿ ರುಪೀಸ್ ಆಗುತ್ತೆ. ಹಾಂ, ಕರೆಕ್ಟು, ಟೂ ಟ್ವೆಂಟಿ ರುಪೀಸ್ ಆಗುತ್ತೆ. ಸೊ ಇದೇನು ಇದರಲ್ಲೂ ನಂಗೆ ಡಿಸ್ಕೌಂಟ್ ಆಗಿದೆ. ಸೊ ಇದು ಅಷ್ಟೇ, ಇದ್ರದ್ದು ಒಂದು ಸಿಂಗಲ್ದು ಒಂದು ಪ್ರೈಸ್ ಇರುತ್ತೆ, ಎರಡದ್ದು ಸೇರಿ ಡಬಲ್ ಆಗುತ್ತೆ. ಆದರೆ ಇಲ್ಲಿ ಎರಡು ಒಟ್ಟಿಗೆ ನಾನು ಆರ್ಡ್ರ್ ಮಾಡಿದ್ರಿಂದ ಈ ಪ್ರೈಸಲ್ಲೂ ಕೂಡ ನಂಗೆ ಡಿಸ್ಕೌಂಟ್ ಇದೆ. ಅದನ್ನು ನಾನು ನಿಮಗೆ ಮುಂದೆ ನಾನು ಹೇಳ್ತಾ ಹೋಗ್ತೀನಿ ಎಷ್ಟು ನನಗೆ ಡಿಸ್ಕೌಂಟ್ ಆಗಿದೆ ಅಂತ. ಆದರೆ ಕಂಪ್ಲೀಟಾಗಿ ಇದಿಷ್ಟು ನನಗೆ ಅಂದರೆ ಇದನ್ನೆಲ್ಲ ಆರ್ಡರ್ ಮಾಡಿದ್ದು ಒಂಬೈನೂರ ಮೂವತ್ತೆಂಟು ರೂಪಾಯಿ, ನೈನ್ ಥರ್ಟಿ ಏಯ್ಟ್ ರುಪೀಸ್ಗೆ ಈ ಒಂದು ಪ್ರಾಡಕ್ಟ್ ನಾನು ಬೈ ಮಾಡಿದ್ದೀನಿ. ಜಸ್ಟ್ ಇದನ್ನು ಹೇಗೆ ಅಂತಂದರೆ, ಇವತ್ತು ನೀವು ಆರ್ಡರ್ ಮಾಡಿದರೆ ನಿಮಗೆ ನಾಳೆ ಮಧ್ಯಾಹ್ನದೊಳಗೆ ಬರುತ್ತೆ. ಸೊ ಆರ್ಡರ್ ಮಾಡಬೇಕಾದ್ರೆ ಅಮೌಂಟ್ನ ಕೈಯಲ್ಲಿ ಇಟ್ಕೊಂಡು ಆರ್ಡರ್ ಮಾಡಿ, ಇಲ್ಲ ಅಂತಂದರೆ ಆನ್ಲೈನ್ ಟ್ರಾನ್ಸಾಕ್ಷನ್ ಕೂಡ ಮಾಡ್ಬೋದು. ಮತ್ತು ನೀವು ಆನ್ಲೈನಲ್ಲೂ ಕೂಡ ನೀವು ಬಿಫೋರೇ ಏನು ಅಮೌಂಟ್ನ ಪೇ ಮಾಡಿ ನೀವು ಬೈ ಮಾಡ್ಬೋದು ಅಡ್ವಾನ್ಸ್ ಆಗಿ. ಇಲ್ಲ ಅಂದರೆ ಮನೆಗೆ ಬಂದಮೇಲೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ. ಸೊ ನೋಡಿ, ಡಿಪೆಂಡ್ ನಿಮ್ಮ ಮೇಲಿರುತ್ತೆ. ಬಟ್ ಏನಪ್ಪ ಅಂತಂದರೆ ಇವತ್ತು ನೀವು ಆರ್ಡರ್ ಮಾಡಿದರೆ ನಾಳೆಗೆ ಬರುತ್ತೆ, ತುಂಬ ಫಾಸ್ಟ್ ಫಾಸ್ಟಾಗಿ ನಿಮಗೆ ಶಿಪ್ ಆಗುತ್ತೆ. ಸೊ ಈ ಒಂದು ಪ್ರಾಡಕ್ಟು ನನಗೆ ತುಂಬ ಫೇವ್ರೇಟ್, ಸೊ ನನಗೆ ತುಂಬ ಯೂಸ್ಫುಲ್ ಅಂತ ಹೇಳಿ ಈ ಒಂದು ಪ್ರಾಡಕ್ಟ್ನ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ನೀವು ಹಚ್ಚೋದ್ರಿಂದ ನಿಮಗೂ ಕೂಡ ಇದು ಯೂಸ್ಫುಲ್ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಹೇರಲ್ಲಿ ಯಾವಾಗೂ ಡಿಹೈಡ್ರೇಟ್ ಇರೋದ್ರಿಂದ ಸೊ ಏನಾಗುತ್ತೆ, ಅದನ್ನೆಲ್ಲ ಇದು ಸರಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಒಂದು ಕಂಡೀಷ್ನರ್ ಆಗಿರ್ಬೋದು, ಶಾಂಪೂ ಆಗಿರ್ಬೋದು. ಮತ್ತು ಫೇಸಲ್ಲಿ ಟ್ಯಾನ್ ಆಗುತ್ತೆ, ಅದು ನೀವು ಆಚೆ ಹೋದರೂ ಆಗುತ್ತೆ, ಆಚೆ ಹೋಗದಿದ್ರೂ ಆಗುತ್ತೆ. ಇದು ಟ್ಯಾನ್ನ ರಿಮೂವ್ ಮಾಡುತ್ತೆ, ಸ್ಕ್ರಬ್ ಆಗಿರ್ಬೋದು ಅಥವಾ ಫೇಸ್ ಪ್ಯಾಕ್ ಆಗಿರ್ಬೋದು. ಸೊ ವಿಟಮಿನ್ ಸಿ ಸಿರಮ್ ಅಂತೂ ಬೇಕೇ ಬೇಕು, ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಬೇಕೇ ಬೇಕಾಗತ್ತೆ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿ ನೋಡ್ಕೊಬೋದು. ಸೊ ಇದಂತೂ ಹೇರ್ ಆಯಿಲ್ ನಾನು ಯೂಸ್ ಮಾಡಿಲ್ಲ, ಯೂಸ್ ಮಾಡಬೇಕು. ಮಾಡಿದ ನಂತರ ಇದ್ರದ್ದೊಂದು ವಿಡಿಯೋ ನಾನು ಖಂಡಿತವಾಗ್ಲೂ ಮಾಡ್ತೀನಿ.